ನನ್ನ ತಲೆ ಮೇಲೆ ಕೊಟ್ಟ ತಕ್ಷಣನೇ ನನಗೆ ಗೊತ್ತಾಯಿತು ನಿನ್ನ ಕಷ್ಟ ಏನಿದೆ ಅನ್ನೋದು.
ಹ್ಞೂ
ನಾನು ಬಗೆಹರಿಸ್ಕೊಡ್ತೀನಿ, ಧೈರ್ಯವಾಗಿ ಹೋಗಪ್ಪ ಅಂತ ಹೇಳುತ್ತೆ. ಸರಿ ಕಣಪ್ಪ, ಆಯ್ತು ಆಯ್ತು, ಎಕ್ಸಾಮಿಗೆ ಹೋಗು, ಧೈರ್ಯವಾಗಿ ಹೋಗು ಅಂತ ಹೇಳುತ್ತೆ.
ಅಲ್ಲ.
ಮನೆಯ ವಿಚಾರದಲ್ಲಿ ಮನೆ ಒಂದ್ಸರಿ ಬರ್ತೀನಿ ಅಂತ ಹೇಳಿದ್ದೀನಿ.
ಕಣ ಕಣಪ್ಪ, ಇದು ಎಕ್ಸಾಮ್ ಎಲ್ಲ ಮುಗ್ದು ಒಂದು ಕರ್ಕೊ ಹೋಗ್ತೀನಿ ಕಣಪ್ಪ.
ಹ್ಞೂ ಕಣಪ್ಪ. ಹ್ಞೂ.
ಆಯ್ತು, ಅದು ಮುಗಿಸ್ಕೊಂಡು ಬಾ, ಆಮೇಲೆ ಕರ್ಕೊಂಡೋಗ್ಬಿಟ್ಟು.
ಹ್ಞೂ. ಕಾಲೇಜಿಗೆಲ್ಲ ಅಡ್ಮಿಷನ್ ಆಗಿ ಒಂದು ಕರ್ಕೊ ಹೋಗ್ತೀನಿ ಕಣಪ್ಪ.
ಸರಿ ಸರಿ, ತಾಳ್ಮೆ ಆಗಿರೋ, ಏನು ಪರವಾಗಿಲ್ಲ.
ಹ್ಞೂ ಹ್ಞೂ
ಒಟ್ಟಿಗೆ ಬಣ್ಣ ಕೇಳ್ಸೋಕ್ಕೆ ಸ್ವಲ್ಪ ಹತ್ರದಲ್ಲೇ ಅಷ್ಟರಲ್ಲಿ ಕರ್ಕೊಂಡೋಗಿ ಇದು ಮಾಡ್ರಿ ಅಂತ
ಆಯಿತು
ಕಣಪ್ಪ, ಆಯ್ತು
ಹೇಳುತ್ತೆ.
ಕಣಪ್ಪ, ಕರ್ಕೊಂಡು ಬರ್ತೀನಿ.
ಕಣಪ್ಪ.
ಇನ್ನೊಂಚೂರು ಬಂದ್ಮೇಲೆ ಕರ್ಕೊಂಡು.
ಸ್ವಲ್ಪ ದಿನದೊಳಗೇನೆ ಬಣ್ಣ ಕೇಳ್ತಾರೆ,
ಆಯಿತು
ಹ್ಞೂ ಕಣಪ್ಪ.
ಹಂಗಾಗಿ ಮತ್ತೆ ಆಮೇಲೆ ತಿಂಗಳಗಟ್ಟಲೆ ದೇವ್ರ ಹಾಕಲ್ಲ.
ಹ್ಞೂ ಕಣಪ್ಪ.
ಎಲ್ಲ ಕಡೆನೂ ಎಲ್ಲ ಜನಗಳು ಕೈ ಕಡೆ ಕೂತ್ಕೊಳ್ಳೋ ಅಂತ ಪರಿಸ್ಥಿತಿ ಆಗುತ್ತೆ.
ಹ್ಞೂ ಕಣಪ್ಪ, ಆಯ್ತು.
ಕಣಪ್ಪ.
ಆಯ್ತು, ಆಮೇಲೆ ನಾನು ಬಗೆಹರಿಸ್ಕೊಡ್ತೀನಿ, ಭಯಪಡೋದು ಬೇಡ. ಬಣ್ಣ ಕಿತ್ತರೆ ನಾನೇ ಕೈ ಕಡೆ ಕುತ್ಕೊಳಲ್ಲ, ಕೆಲ್ಸಗಳು ಏನಿದೆ ಬಗೆಹರಿಸ್ಕೊಡ್ತಾ ಇರ್ತೀನಿ ಅಂತ ಹೇಳುತ್ತೆ.
ಕಣಪ್ಪ.
ಕಣಪ್ಪ, ಮನೆಗೆ ಬರ್ಬೇಕು ಕಣಪ್ಪ ನೀನು. ನಮ್ಮ ಊರಾದ್ಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ ನಾನು.
ಸ್ವಲ್ಪ ನಾನು ಜಾತ್ರೆಯಲ್ಲಿ ಜಾತ್ರೆ ಎಲ್ಲ ಕಳಲಿ ಅಂತ ಸಂದಾಸಿದ್ದೆ
ಹ್ಞೂ.
ಹ್ಞೂ ಕಣಪ್ಪ, ಆಯ್ತು.
ಬಣ್ಣ ಕೆಲಸದಕ್ಕೆ. ಸ್ವಲ್ಪ ಜನಗಳೆಲ್ಲವ ಯಾಕೋ ಮನಸ್ಸು ಸರಿಯಾಗಿಲ್ಲ, ಯಾರೋ ಬೇಡ ತಟ್ರಿ ಜಾತ್ರೆ ಆಗ್ಲಿ ಸುಮ್ಮನಾದ್ರು. ಇವಾಗ ಟೈಮ್ ಚೆನ್ನಾಗಿದೆ, ಮಾಡ್ಕೊಂತೀನಿ.
ಆಯಿತು ಕಣಪ್ಪ.
ಹ್ಞೂ ಕಣಪ್ಪ.
ಇವಾಗ ಏನು ಕೈ ಕಡೆ ಕುತ್ಕೊಳ್ಳೋಂಥ ಪರಿಸ್ಥಿತಿ ಆಗಲ್ಲ, ಅದಕ್ಕೂ ಕೆಲಸಕ್ಕೆ ರೆಡಿ ಮಾಡ್ಕೊಂತೀನಿ, ಟೈಮ್ ಇದೆ. ನಿಮ್ಮ ಕೆಲಸ ಏನಿದೆ ಇವತ್ತು ಇವತ್ತು ಬಣ್ಣ ಕೆಲಸಕ್ಕೆ ಇವತ್ತು ಮಾತು ಏನೋ ಮಾತು ಕೊಡ್ತೀವಿ ಅಂತ ಏನಪ್ಪ, ಹಾಂ ಹಾಂ ಜನ ಒಟ್ಟಿಗೆ ಮಾತಾಡ್ತೀವಿ ಅಂತ ಹೇಳ್ತಾರೆ. ಗುಡ್ನೈನ್ ಹೆಸರಲ್ಲಪ್ಪ. ಹಾಂ, ಬಣ್ಣ ಕೆಲಸಕ್ಕೆ ಇವತ್ತು ಬಣ್ಣ ನೀನು ಹಾಕ್ಸಪ್ಪ ಅಂತೇಳಿ ಕೈ ಎತ್ತಿ ನೂರ ಒಂದು ರೂಪಾಯಿ ದುಡ್ಡು ಕೊಟ್ಟು ನನಗೆ ಹೇಳಿ ಹೋಗು, ನಿನ್ನ ಕೆಲಸ ನಾನು
ಹ್ಞೂ ಕಣಪ್ಪ.
ಆಯಿತು ಕಣಪ್ಪ.
ಹ್ಞೂ ಕಣಪ್ಪ, ಆಯ್ತು ಕಣಪ್ಪ.
ಮಾಡ್ಕೊಡ್ತೀನಿ ಅಂತ ಹೇಳಿ.
ಆಯಿತು.
ಮುಂದೆ ಅದೇನು ಬಂದು ನಾನು ಒಳ್ಳೇದು
ಆಯಿತು ಕಣಪ್ಪ.
ನಿನ್ನೆ ನಂಬಿದ ಕಣಪ್ಪ
ಮಾಡ್ಕೊಡ್ತೀನಿ ಅಂತ ಹೇಳುತ್ತೆ.
ಅಪ್ಪ, ನನ್ನ ಮಗ ದುಡಿಯೋ ಕಾಲದಲ್ಲಿ ನಾನು ಏನಾದ್ರು ಕೊಡ್ತೀನಿ ಕಣ.
ಇವತ್ತು ಇವತ್ತು ಒಳ್ಳೆ ದಿನ,
ಕಣಪ್ಪ, ಆಯ್ತು.
ಆಯಿತು ಕಣ.
ಹಂಗಾಗಿ
ಹ್ಞೂ
ಹ್ಞೂ.
ನಿನ್ನ ಒಂದು ಹೆಸರು ಬರ್ಸ್ಬಿಟ್ಟು ಕೈ ಎತ್ತಿ ಕೊಟ್ಟೋಗ್ಬಿಡು ಅಂತ ಹೇಳುತ್ತೆ.
ಕಣಪ್ಪ. ಕಣಪ್ಪ, ಆಯ್ತು.
ಆಯ್ತು ಆಯಿತು.
ಸರಿ ಕಣಪ್ಪ, ಇವತ್ತು ಇವತ್ತು ಕೈ ಕಟ್ಕೊಂಡು ಕೂತನಂತ ಸಂದರ್ಭ ಅಲ್ಲ.
ಕಣ.
ಮುಂದ್ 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 ಮುಂದೆ ನನಗೆ ಮುಂದೆ ಅನುಕೂಲ ಆಗಬೇಕು, ನಾನು ಚೆನ್ನಾಗಿ ಬೆಳಿಬೇಕು, ನೀವು ಬೆಳಿಬೇಕು, ಅನುಕೂಲ ಆಗುತ್ತೆ, ಹೋಗ್ರಿ ಒಳ್ಳೇದಾಗುತ್ತೆ ಅಂತೇಳಿ.
ಹ್ಞೂ.
ಒಂದು ನಲ್ವತ್ತೊಂದು ನಲ್ವತ್ತೊಂದೇನಪ್ಪ ಇಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೇಳು ಹದಿನೇಳುವರೆನ ಹದಿನಾರು ಹದಿನೇಳು ಇನ್ನೊಂದು ಹದಿನೆಂಟು ಏನಪ್ಪ.
ಹದಿನೇಳು ದಿವಸ ಕಳೆದು ಹದಿನೇಳು ದಿವಸ ಕಳೆದು.
ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ದಿವಸದಿಂದ ಹಾಂ ಹದಿನಾಲ್ಕು ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಹಿಂದೆ ಒಂಬತ್ತು ಒಂಬತ್ತು ಸಾವಿರ ಅಲ್ಲ, ತೊಂಬತ್ತು ಸಾವಿರನ
ಯಾಕೆ?
ಸರಿ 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 ತೊಂಬತ್ತು ಸಾವಿರ ದುಡ್ಡಿನ ಬಗ್ಗೆ ಅಲ್ಲಪ್ಪ, ದುಡ್ಡಿನ ಬಗ್ಗೆ ಅಲ್ಲ, ದಿನಗಳ ಬಗ್ಗೆ ಹೇಳ್ತಿದ್ಯಾ? ಹಾ, ತೊಂಬತ್ತು ದಿನಕ್ಕೆ ಬಣ್ಣ ಹಾಕಿದ್ರು. ಇವತ್ತು ಟೈಮು ಟೈಮು ದಿನಗಳು ಬರೀ ಇನ್ನು ಹದಿನಾಲ್ಕು ಹದಿನೈ ಹದಿನೇಳು ದಿವಸದೊಳಗೆ ಅಲ್ಲ,
ಹದಿನಾಲ್ಕು ವರ್ಷ ಆದ್ಮೇಲೆ ಕೋಡ್ ಬಂದೈತೆ.
ಹದಿನಾಲ್ಕು ವರ್ಷದ ಮೇಲೆ
ಕಣಪ್ಪ.
ಹಣೆ ಬರದಲ್ಲಿ ಚೆನ್ನಾಗಿದೆ, ಇನ್ ಮುಂದೆ ಅನುಕೂಲ ಆಗುತ್ತೆ ನಮಗೆ, ಬಣ್ಣ ಹಾಕಿಸ್ಕೊಂತೀನಿ ಅಂತ ಹೇಳು. ಸರಿ ಆಯ್ತಲ್ಲಪ್ಪ, ಹಾಕ್ಸ್ಕ.
ಆಯ್ತು
ಇವ್ರ ಕೆಲಸ ಏನಾದ್ರು ಒಂದು ಎಕ್ಸಾಮ್ ಇನ್ನೊಂದು ಒಳ್ಳೆ ಕೆಲಸ ಮಾಡ್ಕೊಡು.
ಕಣಪ್ಪ.
ಅದೊಂದು
ನನ್ನ ಮಗ
ಇವತ್ತು ಇವತ್ತು ಹೇಳ್ಬೇಡ್ರಿ ನನಗೆ, ನಾನು ಮಾಡ್ಕೊಡ್ತೀನಿ ಹೋಗ್ರಿ ಅಂತ ಹೇಳುತ್ತೆ.
ಕಣಪ್ಪ.
ಸರಿ ಸರಿ ಸರಿ.
ಅಪ್ಪ, ಅದು ಬೆಳೆ ಮಾಡ
ಮನೇಲಿ ಮನೆ ವಿಚಾರ ಅಲ್ಲಿಗೆ ಬರ್ತೀನಿ.
ಕಣಪ್ಪ.
ಆವಾಗ ನಿಮ್ ನಿಮ್ದು ಏನು ಗೋಡೆ ಮತ್ತೊಂದು ಏನು ಹಾಕೊಂಡಿದ್ದೀರಾ ಅವೆಲ್ಲ ಕ್ಲೀನಾಗಿ ನೋಡಿ ಮನೆಗೆ ಒಂದು ಏನಾದ್ರು ಬಿಗಿಮಲ್ ಮಾಡ್ಕೊಟ್ಟು ಬರ್ತೀನಿ ಅಂತ ಹೇಳುತ್ತೆ.
ಕಣಪ್ಪ, ಬಂದಿದೆ ಕಣಪ್ಪ. ಹ್ಞೂ, ಕರ್ಕೊಂಡು ಹೋಗ್ತೀನಿ ಕಣಪ್ಪ ಮನೆಗೆ.
ಆಯ್ತು, ಅದು ಎಕ್ಸಾಮ್ ಇದೆಲ್ಲ ಮುಗಿಲಿ.
ಹ್ಞೂ, ಇನ್ನು ಬರಲಿ ಅಂತ ಕಣಪ್ಪ.
ಹ್ಞೂ ಸರಿ.
ಅದು ಗದ್ದೆಗೆ ಈಗ ಬೆಳೆ ಮಾಡಕ್ಕೆ ಹೇಳೊಂದಿದ್ದಲ್ಲಪ್ಪ, ಬೇರೆ ಹೊಡ್ಕೊಂಡು
ಮೂರು ಏನು ಮಾಡ್ಬೇಕು ಅನ್ಕೊಂಡಿರ?
ಅದೇ ಈಗ ಮಾಡ್ತೀವಿ ಕಣಪ್ಪ, ನಾವು ಎಷ್ಟೋ ಮಾಡ್ಕೊಳಕ್ಕೆ
ಈರುಳ್ಳಿ
ಎಷ್ಟ ಮಾಡ್ರಿ, ಏನು ಪೈರು ಮಾಡ್ಕೊಂತೀರ
ಬೆ ನೀರುಳ್ಳಿ ಮಾಡೋಣ
ಮಾಡ್ರಿ
ಕಣಪ್ಪ, ಅದಕ್ಕೆ ಕೇಳಿ ಮಾಡು ಅಂತ
ಮಾಡ್ರಿ, ಅನುಕೂಲ ಆತ, ಏನು ತೊಂದರೆ ಇಲ್ಲ ಅಂತ ಹೇಳು.
ಕಣಪ್ಪ.
ಸರಿ. ದನ ಕರುಗಳು ಚೆನ್ನಾಗವ,
ಚೆನ್ನಾಗಿದೆ ಕಣಪ್ಪ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಕಣಪ್ಪ,
ಹಾಲು ಕೊಡ್ತಿದವ?
ಹಾಲು ಚೆನ್ನಾಗಿ ಕೊಡ್ತಿದೆ ಕಣಪ್ಪ.
ಕೊಡ್ತಿದೆ ಕಣಪ್ಪ. ಅಲ್ಲಿ ಹಿತ್ಲಿಗೆ ಒಂದು ಇದು ಮಾಡ್ಕೊಂಡು ಕಣಪ್ಪ, ಅಲ್ಲಿ ಒಂಚೂರು ಥರ ಬಿಡ್ಕೊಳೋದೆಲ್ಲ ಅಲ್ಲಿ ಒಂಚೂರು ನೋಡಿ.
ಹ್ಞೂ
ಅಲ್ಲಿ ಒಂದು ನಿಂಬೆಹಣ್ಣು ಕಟ್ಕೊಳ್ರಿ, ಏನು ಹೆದರ್ಬೇಡ್ರಿ, ನಾನು ಒಳ್ಳೇದು ಮಾಡ್ಕೊಡ್ತೀನಿ.
ಹ್ಞೂ ಕಣಪ್ಪ, ಮಾಡೋದಕ್ಕೆ ಅಲ್ಲಿ ಮಗ ಬಂತು ಕಣಪ್ಪ.
ಹ್ಞೂ ಸಂತೋಷ.
ಕಣಪ್ಪ, ನಾವು ನೀವೇ ಬಂದಿರಾ ಅಂದ್ಕೊಂಡು.
ಅದು ಜಾಗ ಸುತ್ತ ಜಾಗ ಸರಿಯಿಲ್ಲ,
ಹ್ಞೂ ಕಣಪ್ಪ, ಅದಕ್ಕೆ
ಕಣಪ್ಪ.
ಒಂದು ಸ್ವಲ್ಪ ಸ್ವಲ್ಪ ಎಡತೊಡು ಆಗ್ತಿರ್ತವೆ.
ಕಣಪ್ಪ. ಹ್ಞೂ
ನೀವು ಹಾಲು ಕರಿಯುವಾಗ ಒಂದ್ಸತಿ ಬೇಜವಾಬ್ದಾರಿ ಆಗುತ್ತೆ, ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ.
ಹ್ಞೂ, ಹೆದ್ರಕದಂಗೆ ಆಗುತ್ತೆ ಕಣಪ್ಪ.
ಏನು ಹೆದರಬೇಡ, ಈಗ ಒಂದು ನಿಂಬೆಹಣ್ಣು ಪೂಜೆ ಮಾಡ್ಕೊಡ್ತೀನಿ, ಅಲ್ಲಿ ತಾಂಡ ಕಟ್ಕೊಂಬಿಟ್ಟು ಅವಾಗ ಹೆದರ್ಬೇಡ್ರಿ.
ಆಯಿತು. ಹ್ಞೂ ಕಣಪ್ಪ, ಅದಕ್ಕೆ ಇದು ಮಾಡಿದೆ ಕಣಪ್ಪ.
ನೂರು ಥರದ್ದು ಏನು ಬೇಕಾದ್ರೂ ಬಂದ್ರು ನಾನು ಇರ್ತೀನಿ, ಹೆದರ್ಬೇಡ ಅಂತ ಹೇಳಿ.
ಆ ಮಗುಗಂತೂ ರಾತ್ರಿನಾಗೆಲ್ಲ ಬರ್ತಾನೆ ಕಣಪ್ಪ, ಹನ್ನೊಂದು ಗಂಟೆ ಸೇರಿ ಎಲ್ಲ ಬರ್ತಿರ್ತಾನೆ ಅಲ್ಲಿ ರೋಡು ಕಣಪ್ಪ.
ಒಂದು ಚೂರು ಹೆದರ್ಬೇಡ, ಏನು ತೊಂದರೆ ಆಗಲ್ಲ.
ಕಣಪ್ಪ
ಹಿಂದೆ ಎಲ್ಲ ಏನು ತೊಂದರೆ ಆಯ್ತಾ?
ಇಲ್ಲ ಕಣಪ್ಪ, ಚೆನ್ನಾಗಿ ಬಂದನ.
ಇಲ್ಲ ಕಣಪ್ಪ.
ಏನು ಹೆದರ್ಬೇಡ್ರಿ, ಕ್ಲೀನಾಗಿ ಅವ್ರವ್ರ ಗುಡಿಗೆ ನಾನು ಕಳ್ಸಿಬಿಡಂಗೆ ಮಾಡ್ಕೊಡ್ತೀನಿ ಅಂತ ಹೇಳಿ.
ಹ್ಞೂ ಅಷ್ಟೇ ಕಣಪ್ಪ.
ಸಂತೋಷ ಆಯ್ತು.
ಕಣಪ್ಪ, ಮಗ ಬಂದ್ಮೇಲೆ ನಾನು ಕರ್ಕೊಂಡು ಹೋಗ್ತೀನಿ, ಬಂದು ಕೇಳ್ಕೊಂಡು.
ನಾನು ಈಗ ಇವತ್ತೇ ಬರ್ತೇನೆ ಅಂತ ಹೇಳ್ತಲ್ಲ, ಬಣ್ಣ ಹಾಕ್ಸೋವತ್ತಿಗೆ ನಿಮ್ದು ಎಕ್ಸಾಮ್ ಎಷ್ಟೊತ್ತಿಗೆ ಮುಗಿತೈತೆ ಅವಾಗ ಬಂದ್ಬಿಟ್ಟು ಅದು ನೋಡಿ ಕರ್ಕೊಂಡು ಹೋದ್ರೆ ಮತ್ತೊಂದು ಸ್ವಲ್ಪ ದಿವಸ ದೇವ್ರ ಕೈ ಸಿಗಲ್ವಲ್ಲ, ಲೇಟ್ ಆಗುತ್ತೆ ಅಂತ ಅಷ್ಟೇ ಹೇಳೋದು.
ಆಯ್ತು ಆಯ್ತು ಆಯಿತು ಕಣಪ್ಪ. ಹ್ಞೂ ಆಯಿತು.
ಕಿರಣ್ ಚೆನ್ನಾಯ್ತಾ?
ಚೆನ್ನಾಗೈತೆ ಕಣಪ್ಪ.
ಹ್ಞೂ, ಚೆನ್ನಾಗೈತೆ ಕಣಪ್ಪ, ಚೆನ್ನಾಗೈತೆ ಕಣಪ್ಪ.
ಸಂತೋಷ ಆಯ್ತು.
ಆಸ್ಪತ್ರೆಗೆ ತಿರ್ಗಾಡ್ಕೊಂಡು ಐತೆ.
ಇರ್ಲಿ ಇರ್ಲಿ, ಪ್ರಾಣಕ್ಕೇನು ತೊಂದರೆ ಇಲ್ಲ, ನಿನ್ ತಾಳಿ ಬಗ್ಗೆ ಉಳಿಸ್ಕೊಡ್ತೀನಿ, ಏನ್ ತೊಂದರೆ ಅಲ್ಲ, ಸುಮ್ಮನೆ ಇರು ಅಂತ ಹೇಳುತ್ತೆ.
ಇಲ್ಲ ಕಣಪ್ಪ, ಚೆನ್ನಾಗಿ ಕಣಪ್ಪ, ಒಳ್ಳೇದಾಯ್ತು. ಹ್ಞೂ ಕಣಪ್ಪ, ತಿರ್ಗಾಡ್ತಾರೆ.
ಸರಿ,
ಹ್ಞೂ ಕಣಪ್ಪ, ಚೆನ್ನಾಗಿ ಮಾಡ್ಕೊಂಡು ಐತೆ ಕಣಪ್ಪ.
ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಇರ್ಲಿ ಅಂತ ಹೇಳ. ಏನಪ್ಪ ವಿಷಯ
ಸರಿ, ಒಂಚೂರು
ಕೇಳ್ತೀನಿ ಬೇಕಾ?
ಅದೇ ನೀಲಕ್ಕರಿಗೆ.
ಹಾ,
ರಜಾ ಸಿಗ್ತಾ ಇಲ್ಲ ಕಣಪ್ಪ, ಮನೆ ಕರ್ಕೊಂಡು ಹೋಗೋಕೆ. ಅಲ್ಲಿ ರಜೆ ಬೇರೆ ಕೊಡ್ತಾ ಇಲ್ಲ. ಹಾಂ
ಇರ್ಲಿ ಇರ್ಲಿ ಇರ್ಲಿ, ಕಾಲ್ನಾಗಿರೋ ಹಿಂದಕ್ಕೆ ಒಂಚೂರ.
ಹಾಂ ಹ್ಞೂ
ಹಿಂದೆಲ್ಲ ನೀನೊಬ್ಬ ಕೆಲಸ ಮಾಡ್ಕೊಟ್ಟಿದ್ದೀನಿ ಆಯ್ತಾ?
ಹಾಂ ಮಾಡಿಕೊಟ್ಟೆ ಕಣಪ್ಪ. ಹ್ಞೂ ಹ್ಞೂ ಕಣಪ್ಪ.
ಮುಂದೆ ಚೂರು ಹಿಂದೆ ಮುಂದೆ ಆಗುತ್ತೆ, ಕರ್ಕೊಂಡೋಗ್ರಿ.
ಹ್ಞೂ ಆಯ್ತಾಯ್ತು.
ಏನಪ್ಪ ಮನ್ಸ ಎಳೆ ಬಿಡ್ಬೇಡ್ರಿ, ಅವತ್ತು ಇವತ್ತು ಅಂತವ
ಇಲ್ಲ ಇಲ್ಲ ಕಣಪ್ಪ, ನಾನು ಇನ್ನೇನು ಹೇಳ್ತಾ ಇರೋದು, ರಜಾ ಕೊಟ್ಟರೆ ನಾನು ನಾಳೆಗೆ ಕರ್ಕೊ ಹೋಗಕ್ಕೆ ರೆಡಿ ಆಗ್ತಾ ಇದ್ದೀನಿ.
ಖಂಡಿತವಾಗಿ ನಾನು ಕೆಲಸ ಮಾಡ್ಕೊಟ್ಟಿನಿ ಅಂತ ಹೇಳತ್ತೆ.
ಏನು ಮಾಡ್ತೀಯ ಅಲ್ಲಿ ರಜಾನೇ ಕೊಡ್ತಿಲ್ಲ.
ರಜೆ ಕೊಡಂಗ್ ಮಾಡ್ಕೊಡ್ಬೇಕಾ ನಿನಗೆ?
ಹ್ಞೂ ಕಣಪ್ಪ, ನನಗೆ ಬುಧ ಗುರುವಾರ ಶುಕ್ರವಾರ ನಾನು ಕರ್ಕೊ ಹೋಗೋಕೆ ಇದ್ದೀನಿ.
ಹ್ಮ್ ಇವತ್ತು ನೀನು ಹೋಗು, ನೀನು ಹೋಗಿ ಇಂಥ ದಿವಸ ನಂಗೆ ಒಂದು ರಜೆ ಬೇಕು ಅಂತ ಕೇಳು, ನಾನು ಅವತ್ತು ಕೊಡಂಗ್ ನಾನು ಮಾಡ್ಕೊಡ್ದು ಅಂತ ಕೇಳು ಅಂತ ಹೇಳುತ್ತೆ.
ಹಾಂ ಹ್ಞೂ ಕಣಪ್ಪ. ಸರಿ ಕಣಪ್ಪ, ಆಯ್ತು ಹಂಗಾರೆ.
ಹ್ಞೂ ಕಣಪ್ಪ, ಕರ್ಕೊ ಕೊಡ್ತಾರೆ.
ಇದು ಗುರುವಾರ ನಾನು ಕರ್ಕೊಂಡು ಹೋಗೋಣ ಅಂತ ಮಾಡಿ ಕಣಪ್ಪ. ಹ್ಞೂ
ಮೂರು ಕರ್ಕೊಂಡು ಹೋಗ್ರಿ
ಸರಿ ಕಣಪ್ಪ, ಆಯ್ತು. ಅಣ್ಣಗೂ ಹೇಳ್ತೀನಿ ಬರೋಕ್ಕೆ, ಕರ್ಕೊಂಡು ಹೋಗ್ತೀನಿ.
ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಚೀಟಿ ಹಾಕ್ಸ್ಬಿಟ್ಟು ಗುರುವಾರಕ್ಕೆ ನೀವು ಕರ್ಕೊಂಡು ಹೋಗ್ರಿ.
ಹಾಂ ಹಾಂ ಕಣಪ್ಪ. ಹಾಂ ಹಾಂ ಕಣಪ್ಪ.
ಅಲ್ಲೂ ನಿನಗೆ ಕೆಲಸ ಹತ್ರ ರಜೆ ಸೇರಿ ನಾನು ಮಾಡ್ಕೊಡ್ತೇನೆ.
ಸರಿ ಕಣಪ್ಪ, ಆಯ್ತು. ಅಲ್ಲೇ ಒಂದು ಸ್ವಲ್ಪ ಇಲ್ಲಿ ಕಿರಿಕಿರಿ ಮಾಡ್ತಿದ್ದಾರೆ, ನೀನೇ ನೋಡ್ಕೋಬೇಕು ಕಣಪ್ಪ. ಹಾಂ ಎಲ್ಲಿ ಕಳಿಸ್ತೀನಿ.
ಇವತ್ತು ನನಗೆ ಹೇಳಿದೆಯಲ್ಲ, ನನ್ನ ಗುಣ್ಣೆ ಅಂತ ಹೆಸರು ಏನು ಅಂತ ಉಳಿಸ್ಕೊಂತೀನಿ, ಹೋಗಿ ಹೆದರ್ಬೇಡ,
ಹ್ಞೂ ನಂಬಿದ್ದು ಕಣಪ್ಪ ನಿನ್ನ. ಹ್ಞೂ ಹಂಗಾಗಿ ಹಾಂ ಕಣ.
ಚಿಂತೆ ಮಾಡಬೇಡ. ನನ್ ಜ್ಞಾನ ಮಾಡ್ಕೊಂಡು ಹೋಗು, ಅಲ್ಲಿರಂಗೆ ಸುಮ್ಮನೆ ಇರಂಗೆ ಮಾಡ್ಕೊಡ್ತೀನಿ, ನಿನ್ ರಜೆನೂ ಸಿಗುತ್ತೆ, ನಿನ್ ಕೆಲಸ ಏನ್ ದೇವ್ರ ಕೆಲಸ ಇದೆ ಅದನ್ನ ಮಾಡ್ಕೊಡಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ ಕಣಪ್ಪ. ಹ್ಞೂ ಸರಿ ಕಣಪ್ಪ.
ಊರಲ್ಲೂ ಒಂಚೂರು ಕಿರ್ಕೈತೆ ಕಣಪ್ಪ.
ಕಿರಿಕಾಯ್ತು ಕಣಪ್ಪ ಮನೆ ಒಳಗೆ, ಹಂಗಾಗಿ
ನಮ್ಮ ಬಾವ ಬೇರೆ ತಮ್ಮ ಈಗ.
ಹ್ಮ್
ಮನೆಗೆ ಬರ್ಬೇಕು ಕಣಪ್ಪ ನೀನು. ಹ್ಞೂ ಹ್ಞೂ
ಹಿಂದೆ ನಾನು ಹೇಳಿರ್ಲಿಲ್ವಾ, ಚುಚುರ್ಕೆ ಚುಚುರ್ಕೆ
ಹ್ಞೂ
ಚುಚ್ಚುರಕ್ಕೆ.
ಇದ್ ಮಾಡ್ತಾರೆ ಅಂತ
ಕಣಪ್ಪ,
ಹ್ಞೂ
ಹೇಳಿದ್ದು.
ಜಗಳಾಡ್ಕೊಂಡಾರಂತೆ.
ಹ್ಮ್ ಯಾಕೆಂತ ಯಾವ ವಿಚಾರಕ್ಕೆ ಬಂತು ಅಂತ ಕೇಳುತ್ತೆ.
ಅದೇ ಅದೇ ಜಮೀನು ವಿಚಾರಕ್ಕೆ, ಆಮೇಲೆ ಮದುವೆ ವಿಚಾರ, ಇಬ್ಬರಲ್ಲೂ ಮದುವೆ ಆದರು ಹಾಂ ಸಾಲ ಮಾಡ್ಕೊಂಡ್ದಂಗೆ ಹಂಗೆ ಹಿಂಗೆ ಅಂತ.
ಹ್ಮ್
ಹ್ಞೂ ಕಣಪ್ಪ.
ಹ್ಞೂ ಕಣಪ್ಪ.
ಹ್ಞೂ,
ಹ್ಞೂ
ಸಾವಿರಾರು ಜನದೊಳಗೆ ಬೆತ್ತ
ಅವರು ಹಂಗೆ ಹೇಳಿರೋದಂತೆ.
ಹ್ಞೂ ಹಂಗೆ ಹೇಳಿದ್ರು.
ಹೇಳ್ತೀನಿ, ನಾನ್ ನಾನು ಮದುವೆ ಮಾಡಿರೋ ಕಾರ್ಯ ಇದ್ದಿದ್ದು
ಹ್ಞೂ
ಹ್ಞೂ
ಯಾರು ಅಲ್ಲ, ನೂರ್ ನೂರ್ ದೇವ್ರ ಮುಂದೆ ಹೇಳ್ತೀನಿ ಆಯ್ತಾ?
ಹ್ಞೂ ಕಣಪ್ಪ. ಹ್ಞೂ
ನೂರ್ ದೇವ್ರ ಮುಂದೆನೂ ನಾನು ಬೆತ್ತ ಎತ್ತಿ ಹೇಳ್ತೀನಿ.
ಹ್ಞೂ
ಕಿತ್ಕೊಂಡು ಹೋಗುವಂತ ಸಂದರ್ಭನೆಲ್ಲ ಇದ್ದವು, ಅದನ್ನೆಲ್ಲ ಗುಡ್ಡೆ ಮಾಡಿ ಈ
ಹ್ಞೂ ಕಣಪ್ಪ.
ಹ್ಞೂ ಕಣ.
ಕಾರ್ಯ ಮಾಡಂಗ್ ಮಾಡಿರೋದು ಯಾರು ಅಲ್ಲ.
ಹ್ಞೂ ಕಣ. ಹ್ಞೂ ಅವ್ರೇನು ಮಾಡಿಲ್ಲ, ನೀನೇ ಮಾಡಿರೋ ಕಣಪ್ಪ.
ಇವತ್ತು ನಿಮ್ಮ ಮೀಸದಿರುವಂತ ಕೆಲಸ ನೀವು ಮಾಡಂಗಿಲ್ಲ, ಅವರು ಎದ್ರಕೋಬೇಡ್ರಿ ಅಂತ ಹೇಳುತ್ತೆ.
ಹ್ಞೂ ಕಣ. ಹ್ಞೂ
ಅದೇ ಕಣಪ್ಪ, ಅವರಿಗೆ ಈಗ ಗೊತ್ತಾತಲ್ಲಪ್ಪ, ಅದಕ್ಕೆ ಈಗ ಇವ್ರ ಮೇಲೆ ಉಳಿಸ್ತಾ ಇದಾರೆ.
ಬಿಡ್ರಿ. ಹ್ಮ್ ಹ್ಮ್ ಚಿಂತನೆ ಮಾಡ್ಬೇಡ್ರಿ ನೀವು,
ಹ್ಞೂ
ಹ್ಞೂ.
ಸರಿ ಕಣಪ್ಪ.
ಅದ್ ಏನ್ ಬೇಕಾದ್ರೂ ಬರ್ಲಿ ಆಯ್ತಾ?
ಹ್ಞೂ
ನೀನ್ ಮತ್ ಮನೆಗಿದೆ ಅನ್ಕೊಂಬಿಡ ಕೆಲಸನ, ಹೋಗು ಧೈರ್ಯವಾಗಿ ನಾನು ಮಾಡ್ಕೊಡ್ತೇನೆ ಅಂತ ಹೇಳು.
ಹ್ಞೂ ಕಣ.
ಸರಿ, ಊರಿಗೆ ಕರ್ಕೊಂಡು ನಡಿ, ಅದು ಏನ್ ಮಾಡ್ತಾರೆ ಮಾಡ್ಲಿ ನೋಡ್ತೀನಿ ಅಂತ ಹೇಳು.
ಹ್ಞೂ ಕಣ. ಹ್ಞೂ ರೂಮ್ ಕೊಟ್ಟಾರ ಕಣಪ್ಪ ಈಗ, ಫ್ಯಾಮಿಲಿ ರೂಮ. ನಿನ್ನೆ ಹೋಗಿನಿ, ಏನು ತೊಂದರೆ ಆಗ್ದಂಗೆ ಕಾಪಾಡ್ಬೇಕು ಕಣಪ್ಪ.
ಹ್ಮ್ ಸಂತೋಷ ಆಯ್ತು ಅಂತ ಹೇಳು.
ಹ್ಞೂ
ಆಯ್ತು, ಹೋಗಿ ಹೆದರ್ಬೇಡ, ಒಳ್ಳೇದ್ ಮಾಡ್ಕೊಡ್ತೀನಿ.
ಅಲ್ಲಿ ರೂಮಿಗೆ ಏನಾರ ಅಲ್ಲಿ ಮಾಡ್ತಾರೆ.
ಅಲ್ಲಿ ಮನೆಗೆ ಬರ್ತೀನಲ್ಲ, ಅವಾಗ ಒಂದ್ ಚೌಕದ ಇಬ್ಬತ್ತಿ ಕಟ್ಟಿ ಒಂದ್ ನಿಂಬೆ ಹಣ್ಣು ತಗೊಂಬಂದ್ ಇಟ್ಕೊಂಡು ಪೂಜೆ ಮಾಡ್ಕೊಡ್ತಾರೆ, ಅಲ್ಲಿ ತಾಣಾಗ ಇಟ್ಕೊಂಡು ಹೋಗ್ರಿ.
ಹಾಂ ಹಾಂ ಹ್ಞೂ ಸರಿ ಕಣಪ್ಪ, ಆಯ್ತು.
ಹ್ಞೂ, ಒಳ್ಳೇದಾಗತ್ತೆ.
ಹ್ಞೂ
ಎಲ್ಲ ಚೆನ್ನಾಗಿರಾ ಹೆಣ್ಮಕ್ಳೆಲ್ಲವ?
ಹ್ಞೂ ಚೆನ್ನಾಗಿದ್ದಾರೆ ಕಣಪ್ಪ. ಬರೋಕ್ಕೆ ಅಪ್ಪಾಜಿ ಚೆನ್ನಾಗಿತ್ತು ಕಣಪ್ಪ.
ಅಪ್ಪಾಜಿ
ಅದೇ ಮೊನ್ನೆ ಜಗಳ ಮಾಡ್ಕೊಂಡವ್ರು ಕಣಪ್ಪ ಅಷ್ಟೇ.
ಆಗ್ಲಿ ಬಿಡು, ಅದೆಲ್ಲ ಏನು ಹಿಡ್ಕೊಂಬೇಡ್ರಿ ನೀವು.
ಹ್ಞೂ ಹ್ಞೂ
ಆ ಒಂದ್ ರಕ್ತ ಸಂಬಂಧ ಒಂದ್ ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಎಲ್ಲರೂ.
ಹ್ಞೂ
ಆದ್ರೆ ನಾನು ಅದನ್ನ ತಿಳುವಳಿಕೆಗೆ ಮತ್ತೆ ಸರ್ಪಂಚ್ ಕೊಡ್ತೀನಿ, ಆಯ್ತಾ?
ಅಪ್ಪ.
ಹಾವಿನ ತುದಿಲೇ ವಿಷ ಇರುತ್ತೆ ಯಾವತ್ತು,
ಹ್ಞೂ
ಹ್ಞೂ ಕಣ.
ಆಯ್ತಾ?
ಕಣಪ್ಪ, ಹಂಗೆ ಮಾಡಿರೋದು.
ಹ್ಞೂ ಹ್ಞೂ
ಹಂಗೆ ಹಂಗೆ ಹೆದರ್ಕೋಬೇಡ್ರಿ, ನಾನಿದ್ರೆ ಒಳ್ಳೇದು ಮಾಡ್ಕೊಡ್ತೀನಿ ಅಂತ ಹೇಳುತ್ತೆ ಕಣವ ಪಂಚ.
ಹ್ಞೂ
ಸರಿ,
ಅದೇ ಅದೇ ಒಂದು ಕೆಲಸದ ವಿಚಾರ ಇನ್ನೇನು
ಶುರು ಹಿಂದೆ ಎರಡು ಕೆಲಸ ಮದುವೆ ಕಾರ್ಯ ಮಾಡ್ಕೊಟ್ಟಿದ್ದೀನಿ, ಕಡ್ಡಿ ತುಂಡ ಹಂಗೆ.
ಹ್ಞೂ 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 ಕಣ. ಹ್ಞೂ
ಇನ್ನೊಂದು ವಿಚಾರ, ಅಲ್ಲಿ ಮನೆ ಕುತ್ಕೊಂಡು ಏನು ಅಂತ ಹೇಳಿ ನಿಂಗೆ ತಿಳುವಳಿಕೆ ಮುಟ್ಟಿಸ್ಕೊಟ್ಬರ್ತೀನಿ ಬಾ ಅಂತ ಹೇಳುತ್ತೆ.
ಹ್ಞೂ ಕಣ. ಹ್ಞೂ ಸರಿ ಕಣ.
ಮುಂದಿನ ಭಾಗ ಟೈಮ್ನು ಹೇಳ್ಕೊಡ್ತೀನಿ ಆ ಕೆಲಸ ಹಂಗೆ ಅಂತ ಹೇಳುತ್ತೆ.
ಹ್ಞೂ ಸರಿ ಕಣಪ್ಪ, ಆಯ್ತು. ಮನೆಗೆ ಅಲ್ಲೇ.
ಸರಿ ಸರಿ ಸರಿ, ಅಲ್ಲೇ ಹೇಳ್ಕೊಡ್ತೀನಿ ಬಾ ಅಂತ ಹೇಳುತ್ತೆ ಕಣಪ್ಪ.
ಹ್ಞೂ ಹ್ಞೂ
ಇವತ್ತು ಹೋಗಿ ಫಸ್ಟ್ ಚೀಟಿ ಹಾಕ್ಸ್ರಿ ಬಣ್ಣ ಕೇಳ್ಸಕ್ಕೆ.
ಹ್ಞೂ ಹ್ಞೂ
ಇವತ್ತು ಬಣ್ಣದು ಅಂತೇಳಿ ಏನಾರು ಕೈ ಎತ್ತು ಕೊಟ್ಟೋಗ್ರಿ ಅಂತ ಹೇಳತ್ತೆ ಕಣಪ್ಪ.
ಹ್ಞೂ ಹ್ಞೂ ಸರಿ ಕಣಪ್ಪ, ಆಯ್ತು.
ಹ್ಞೂ ಸರಿ ಸರಿ, ಆಯ್ತು ಆಯ್ತು.
ಹ್ಞೂ
ಮಗ ಕರೀರಿ, ಒಂಬತ್ತು ದಿವಸಕ್ಕೆ ತೋರಿಸ್ತೀನಿ
ಹಾಂ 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 ಹೇಳಪ್ಪ.
ಹ್ಞೂ ಹೇಳಪ್ಪ.
ಬೆಳೆಸ್ಕೊ, ಎರಡು ಜನನೂ ಬೆಳೆಸ್ತೀನಿ, ಒಳ್ಳೇದು ಮಾಡ್ಕೊಡ್ತೀನಿ, ಏನು ಭಯ ಪಡಬೇಡ್ರಿ.
ಕಣಪ್ಪ, ನಂಬಿ ನಿನ್ನೆ. ಹ್ಞೂ ಸರಿ ಕಣಪ್ಪ, ಆಯ್ತು.
ಮಾತು ಕೊಟ್ಟಂಗೆ ಹೇಳ್ತೀನಿ, ಅನುಕೂಲ ಆಗಂಗೆ ಮಾಡ್ಕೊಡ್ತೀನಿ ನಿಮ್ಮನ್ನು.
ಹ್ಞೂ ಸರಿ ಕಣಪ್ಪ, ಆಯ್ತು.
ಸರಿ,
ನಂಬ್ಕೊಂಡಿವಿ, ಒಳ್ಳೇದು ಮಾಡು ಕಣಪ್ಪ.
ಮದುವೆ ಕಾರ್ಯನೇ ಅಷ್ಟೆಲ್ಲ ಗುದ್ದಾಡಿ ಹೋರಾಡಿ
ಕಣಪ್ಪ.
ಹ್ಞೂ ಹ್ಞೂ ಕಣಪ್ಪ.
ಮಾಡ್ಕೊಟ್ಟಿದ್ದೀನಿ, ನಿಮ್ಮನೆ ಕೈ ಸರಿ ಬಿಡಲ್ಲ, ಅನುಕೂಲ ಮಾಡ್ಕೊಡ್ತೀನಿ ಅವ್ರಿಗೆ, ಎದೆ ತೊಟ್ಟೆ ಆಡ್ತೀನಿ ಅಂತ ಹೇಳುತ್ತೆ.
ಹ್ಞೂ ಸರಿ ಕಣಪ್ಪ.
ಸರಿ, ಆಯ್ತು ಅವ್ರಿಗೆ ಇನ್ನು ಸ್ವಲ್ಪ ದಿವಸ ಮಕ್ಳ ಫಲನೂ ಅನುಕೂಲ ಮಾಡ್ಕೊಡ್ತೀನಿ, ಎಲ್ಲ ಅನುಕೂಲ ಮಾಡ್ಕೊಡ್ತೀನಿ, ಭಯ ಪಡೋದು ಬೇಡ.
ಆಯ್ತು. ಸರಿ ಕಣಪ್ಪ, ನಿನ್ನ ನಂಬಿ ನಾವು. ಸರಿ ಕಣ. ಹ್ಞೂ
ಸರಿ, ಅದೇನಪ್ಪ ಅಲ್ಕಟ್ಟ ಗೆಲ್ಕಟ್ಟದ್ದು ಒಂದು ಮಾತಾಡ್ಬೇಕಲ್ಲ.
ಹಾಂ
ಆಗ ಅವರು ಒಂಬತ್ತು ದಿವಸಕ್ಕೆ ಅದೇ ತೋರಿಸ್ತೀನಿ, ಅವ್ರು ಬರ್ಲಿಲ್ವಂತೆ.
ಹ್ಞೂ, ಅವ್ರು ಬರಕ್
ಈಗ
ಬರಲಿ.
ಬರಲಿಲ್ಲ.
ಚೆನ್ನಾಗಿದಾರಂತೆ ಕಣಪ್ಪ.
ಹಾಂ, ಅದನ್ನ ಕಡ್ಡಿ ತುಂಡಂಗೆ ಕೆಲಸ ಮಾಡ್ಕೊಡ್ತೀನಿ. ಸ್ವಲ್ಪ ಬೋಗೆ ಬೆಳಗ್ಗೆ ಅಂತ ಒಂದು ಸ್ವಲ್ಪ ಟೈಮ್ ತಾಣ್ತಾ ಇದ್ದೀನಿ. ಅವ್ರ ಮನೆ ತಕ್ಕೆ ಬಂದು ಬಂದು ಸೈನ್ ಹಾಕ್ಕೊಡ್ತೀನಿ ಬರ್ರಿ ಅನ್ನೋ ರೀತಿಗೆ ಮಾಡ್ಕೊಡ್ತೀನಿ.
ಹ್ಞೂ ಕಣಪ್ಪ,
ಸರಿ, ಒಳ್ಳೇದು ಮಾಡ್ಕೊಡ್ತೀನಿ. ಚೂರು ಚೂ ಯಾವ್ದು ಕಿತ್ತಕೊಳ್ಳುವಂಥ ಸಂದರ್ಭ ಮಾಡ್ಕೊಡಲ್ಲ.
ಹ್ಞೂ ಕಣಪ್ಪ, ನಂಬಿರೋದು
ಅಲ್ಲಿ ಭೂತಪ್ಪನ ಅವ್ರ ಅಪ್ಪನೆ ಕೇಳ್ಕೊಂಡು ಅಲ್ಲಿ ದೇವ್ರಿಗೆ ಹಿಂಸೆ ಕೊಡ್ತಾರೆ, ಹಂಗಾಗಿ ಅದೊಂದು ಸ್ವಲ್ಪ ತೊಂದರೆ ಮಾಡ್ತಾ ಇತ್ತು. ಈಗ ಆರೋಗ್ಯ ಚೆನ್ನಾಗಿದಾರಂತ.
ಚೆನ್ನಾಗಿದಾರಂತೆ.
ಹ್ಞೂ
ಅದೇ ಒಂಬತ್ತು ದಿವಸಕ್ಕೆ ಬರೋಕ್ಕಾಗ್ಲಿಲ್ಲ ಅಂತ ಫೋನ್ ಮಾಡಿದ್ರು, ತೋರಿಸ್ತೀನಿ.
ಹ್ಞೂ ಇರ್ಲಿ ಇರ್ಲಿ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ
ಒಂದ್ಸರಿ ಯಾವಾಗ ಬಂದು ನೋಡ್ತೀನಿ ಮಾಡ್ಕೊಂಡು ನನ್ನ ವಿಚಾರಿಸಿ ನೋಡಿ ಕೇಳು, ನಾನು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳು.
ಹ್ಞೂ ಆಯಿತು ಕಣಪ್ಪ, ಹೇಳ್ತೀನಿ.
ಅದೇ ಗೌಡ್ರು ಇದ್ದಾರಪ್ಪ,
ಹಿಂಗೆ ಹೆಂಗಿದಾರಪ್ಪ ಗೌಡ್ರು ಅಂತ ಕೇಳ್ತಾರೆ.
ಭಾರಿ ಹಿಂಸೆ ಕಣಪ್ಪ ಅವನಿಗೆ. ಊಟ ತಿಂತಾಯಿಲ್ಲ ಸರಿಯಾಗಿ.
ಮೈಕೈ ಉರಿ ಶರೀರದಲ್ಲಿ ಏನು ತೊಂದರೆ ಇಲ್ಲ. ನರ ನರ ಕಾಲಿಂದ ಹೆಜ್ಜೆವರೆಗೂ ನರ ಇರುತ್ತೆ, ಹಂಗಾಗಿ ಅದು ರಕ್ತ ಆ ಥರದ್ದು ಎತ್ತರಕ್ಕೆ ಇರುತ್ತಲ್ಲ, ಹಂಗಾಗಿ.